Hi hello, welcome back to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನಿವತ್ತು ನನ್ನ ದಿನವಿಡೀ ವ್ಲಾಗ್ ಜೊತೆಗೆ ನಿಮಗೆ ನಾವು ಎಷ್ಟು ಬ್ಲೌಸ್ ಹೊಲ್ದ್ವಿ, ಏನೆಲ್ಲ ಸ್ಟಿಚ್ ಮಾಡಿದ್ವಿ ಅಂತ ಇವತ್ತು ವಿಡಿಯೋ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆಯಲ್ಲೇ ಇದ್ದು ಬಟ್ಟೆ ಹೊಲಿದೇನೆ ಸೋಮಾರಿತನ ಮಾಡುವಂಥವ್ರು ತುಂಬ ಜನ ಇರ್ತಾರೆ. ಅವರೆಲ್ಲರಿಗೂ ಒಂದು ಮೋಟಿವೇಶನ್ ವಿಡಿಯೋ ಆಗುತ್ತೆ. ಹಾಗೆಯೇ ಮನೆ ಕೆಲಸ ಮಾಡಿಕೊಂಡು ನೀವು ಯಾವ ರೀತಿ ಒಂದು ಬಟ್ಟೆನ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಕೆಲಸ ತುಂಬ ಕಷ್ಟನೇ ಅನ್ನಿಸ್ತು. ಯಾಕಂತ ಅಂದರೆ ನಾನು ವಿಡಿಯೋ ಪೂರ್ತಿಯಾಗಿ ನೋಡಿ, ನಾವೇನೋ ಹೊಲಿಬೇಕಿವತ್ತು, ಯಾವುದೋ ಒಂದು ಬಟ್ಟೆ ಅರ್ಜೆಂಟ್ ಇರುತ್ತೆ ಅಂತ ನಾವು ಪ್ಲ್ಯಾನ್ ಹಾಕಿದರೆ ಅದು ಅಂದ್ಕೊಂಡಂಗೆ ಆಗುತ್ತೋ ಇಲ್ವೋ ಅಂತ ನಿಮಗೆ ವಿಡಿಯೋದ ಕೊನೆಯಲ್ಲಿ ಗೊತ್ತಾಗುತ್ತೆ. ಹಾಗೆಯೇ ನಾನು ಬೆಳಗ್ಗೆ ನನ್ನ ರೊಟೀನ್ ಶುರುವಾಗೋದು ಧನುರ್ಮಾಸ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬೆಳಗ್ಗೆ ನಾನು 3:30ಗೆ ಎದ್ದು ಮನೆ ಕೆಲಸನೆಲ್ಲ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ. ಫಸ್ಟು ಆಂಜನೇಯ, ಆಮೇಲೆ ಮಾರಿಕಾಂಬ, ಆಮೇಲೆ ರಂಗನಾಥ ಸ್ವಾಮಿ, ಈ ರೀತಿ ದೇವಸ್ಥಾನಕ್ಕೆ ಹೋಗಿ ಬಂದು ನೆಕ್ಸ್ಟು ನನ್ನ ಕೆಲಸಗಳು ಶುರುವಾಗತ್ತೆ. ಧನುರ್ಮಾಸ ಒಂದು ತಿಂಗಳು ನಂದು ಇದೇ ರೀತಿ ರೊಟೀನ್ ಇರುತ್ತೆ. ನೆಕ್ಸ್ಟು ಮಂತಿಂದ ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಫಸ್ಟು ನೋಡಿ ದೇವಸ್ಥಾನದಿಂದ ಬಂದೆ. ಬಂದುಬಿಟ್ಟು ನಾನು ಪುಳಿಯೋಗರೆ ಮಾಡೋದಕ್ಕೆ ಅನ್ನ ಮಾಡಿದ್ದೀನಿ. ನಮ್ಮನೆಗೆ ರೈಸ್ ಐಟಮು ಅಂದರೆ ಸ್ವಲ್ಪ ಕಡಿಮೆನೇ ತಿನ್ನೋದು, ಹಾಗಾಗಿ ನಾವು ಮೂರೇ ಜನ ಅಲ್ವಾ, ಕಡಿಮೆನೇ ಮಾಡಿದೆ. ಮತ್ತು ಯಾಸ್ಮೀನು ಸೇರ್ಕೊತಾಳೆ. ನಮ್ಮನೆ ಪುಳಿಯೋಗರೆ ಅಂದರೆ ಎಲ್ಲ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಅವಳಿಗೂ ಸೇರಿಸ್ಬಿಟ್ಟೆ ನಾನು ಮಾಡಿದೆ. ನೋಡ್ತಾ ಇರ್ಬೋದು, ಪುಳಿಯೋಗರೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ಇತ್ತು, ಅದನ್ನು ಸಹಿತ ನಾನು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇಟ್ಟಿದ್ದೆ. ಸೊಪ್ಪಿನ ಸಾಂಬಾರು ಮಾಡೋಣ ಅಂಥೇಳಿ. ಸೊಪ್ಪಿನ ಸಾಂಬಾರು ಮತ್ತು ತಿಂಡಿ ಆದರೆ ನನ್ನ ಎಲ್ಲ ಕೆಲಸಗಳು ಮುಗೀತಾ ಇತ್ತು. ಟೈಮ್ ಬಂದುಬಿಟ್ಟು ಇದು 7:30 ಅನ್ಬೋದು ಬೆಳಗ್ಗೆ. ಫುಲ್ ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಬಟ್ಟೆ ಎಲ್ಲ ನಾನು ನಿನ್ನೆನೇ ಭಾನುವಾರ ಆಗಿರೋದ್ರಿಂದ ಫುಲ್ ಬಟ್ಟೆ ಎಲ್ಲ ವಾಶ್ ಮಾಡಾಗಿತ್ತು. ಹಾಗೆಯೇ ಫ್ರೆಂಡ್ಸ್, ಅಡುಗೆ ಮನೆನ ಇಗ್ನೋರ್ ಮಾಡಿ, ಯಾಕಂದರೆ ನಾವಿರೋದು ಬಾಡಿಗೆ ಮನೆ. ಮತ್ತು ತುಂಬ ಚಿಕ್ಕದಿರೋದ್ರಿಂದ ನಾವು ಅಡುಗೆ ಮಾಡಿದಾಗ ಎಣ್ಣೆ ಎಲ್ಲ ಹಾರಿಬಿಡತ್ತೆ. ಕಿಟಕಿ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಎಷ್ಟೇ ನಾವು ತಿಕ್ಕಿ ತೊಳೆದ್ರೂ ಸಹಿತ ಗೋಡೆ ಬಣ್ಣ ಕಿತ್ತು ಬರುತ್ತೆ ಬಿಟ್ಟರೆ ಕ್ಲೀನ್ ಅಂತೂ ಆಗಲ್ಲ. ಹಾಗಾಗಿ ಯಾರೂ ಸಹಿತ ಏನು ಅಂದ್ಕೊಬೇಡಿ, ಯಾಕಂದರೆ ನಾವು ಎಲ್ಲಿರ್ತೀವೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರೋದು ನಮಗೆ ಮುಖ್ಯ ಆಗಿರುತ್ತೆ. ಮತ್ತು ಅಡುಗೆ ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡಿದೆ ಭಾನುವಾರ, ಆದರೆ ಎಲ್ಲ ಕ್ಲೀನ್ ಮಾಡಿ ಇನ್ನೇನು ನಾನು ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಕುತ್ಕೊಬೇಕು ಅನ್ನೋ ಅಷ್ಟೊತ್ತಿಗೆ ಕುಕ್ಕರು ಸ್ವಲ್ಪ ಬ್ಲಾಸ್ಟ್ ಆಗಿಬಿಡ್ತು. ಅಡುಗೆ ಮನೆ ತುಂಬ ಚಿಕ್ಕದಿರೋದ್ರಿಂದ ನಾನು ಏನೇನು ವಸ್ತುಗಳು ಇಟ್ಟಿದ್ದೀನಿ ಅದರೆಲ್ಲದ್ರ ಮೇಲೂ ಅನ್ನ ಹೋಗಿ ಅಂಟ್ಕೊಂಡ್ಬಿಡ್ತು. ನನಗೆ ತುಂಬ ಕಷ್ಟ ಆಯಿತು ಅಂತಂದರೆ, ಒಂದು ಸತಿ ಕುಕ್ಕರ್ ಸಿಡಿದ ತಕ್ಷಣ ನಾನು 5 ನಿಮಿಷ ಅಡುಗೆ ಮನೇಲಿ ನಿಂತ್ಕೊಂಡು ಯೋಚನೆ ಮಾಡಿದೆ, ಎಲ್ಲಿಂದ ಕ್ಲೀನ್ ಮಾಡಬೇಕು ಅಂತ. ಯಾಕಂದರೆ ಫ್ರೆಂಡ್ಸ್, ಏನಾಗಿತ್ತು ಅಂದರೆ ನಾನು ತುಂಬ ವರ್ಷ ಆಯಿತು ಪಾತ್ರೆಗಳೆಲ್ಲ ಜಾಸ್ತಿ ಏನು ತಗೊಳ್ತಿಲ್ಲ. ಯಾಕಂದರೆ ನಾವು ಬಾಡಿಗೆ ಮನೇಲಿರೋದು, ಅಡುಗೆ ಮನೆ ಚಿಕ್ಕದಾದರೆ ಅಂತೂ ಪಾತ್ರೆಗಳನ್ನು ಇಟ್ಕೊಳ್ಳೋಕ್ಕೆ ಸಾಕಾಗಲ್ಲ. ಹಾಗಾಗಿ ನಾನು ಈಗೊಂದು 5 ವರ್ಷದ ಹಿಂದೆ ತಗೊಂಡಿರೋ ಅಂಥದ್ದೇ ಕುಕ್ಕರ್ಗಳಿದೆ. ಅದು ಸ್ವಲ್ಪ ಅಂದರೆ ಅವುಗಳಿಗೆ ಇಷ್ಟು ಟೈಮು ಅಂತ ಇರುತ್ತಲ್ವ, ಹಾಗಾಗಿ ಸಿಡಿದ್ಬಿಡ್ತು. ಪುಣ್ಯ ನಾನು ಮಿಕ್ಸಿ ಹಾಕ್ತಾಯಿದ್ದೆ, ಏನೂ ತೊಂದರೆ ಆಗಿಲ್ಲ. ಆದರೆ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಮಾತ್ರ ತುಂಬ ಕೆಲಸ ಆಯಿತು. ಹಾಗಾಗಿ ಭಾನುವಾರ ನನಗೆ ಸ್ವಲ್ಪ ಟೈಮ್ ಅದರಲ್ಲೇ ವೇಸ್ಟ್ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿ ನಾವು ಮುಂದೆ ಹೋಗ್ತಾ ಇರಬೇಕಷ್ಟೆ. ಹಾಗೆಯೇ ನನಗೆ ನೆಕ್ಸ್ಟ್ ವರ್ಷ ವರಮಹಾಲಕ್ಷ್ಮಿಗೆ ಒಂದು 3-4 ಕುಕ್ಕರ್ ತೊಗೊಬೇಕು ಅಂತ ಆಸೆ ಇದೆ. ನೋಡಬೇಕು, ಇಲ್ಲಿ ಇರೋ ಕುಕ್ಕರ್ಗಳನ್ನೆಲ್ಲ ಕೊಟ್ಬಿಟ್ಟು ಮೇಲೆ ಸ್ವಲ್ಪ ದುಡ್ಡು ಹಾಕಿಬಿಟ್ಟು ಒಂದು ಅನ್ನಕ್ಕೆ ಸಾಂಬಾರಿಗೆ ಈ ರೀತಿ ತಗೊಳ್ಳೋಣ ಅಂತ. ಯಾಕಂದರೆ ಕುಕ್ಕರ್ಗಳಿದ್ದರೆ ಬೇಗ ಬೇಗ ಅಡುಗೆ ಆಗುತ್ತೆ. ಒಂದು ಒಲೆಯಲ್ಲಿ ಬೇಳೆ ಬೇಯೋಕ್ಕಿಟ್ರೆ ಇನ್ನೊಂದು ಒಲೆಯಲ್ಲಿ ತಿಂಡಿ ಮಾಡ್ಬೋದು. ಈ ರೀತಿ ಬೇಗ ಕೆಲಸಗಳಾಗತ್ತೆ. ಅದರಲ್ಲೂ ಆಫೀಸಿಗೆ ಹೋಗೋರು, ಹೊರಗಡೆ ಕೆಲಸಕ್ಕೆ ಹೋಗೋರು, ಅಥವಾ ನಮ್ಮಂಥ ಟೈಲರು, ಟೀಚರು, ಇವರಿಗೆಲ್ಲ ಒಂದು 2-3 ಕುಕ್ಕರ್ ಆದರೆ ಇದ್ದರೆ ತುಂಬಾ ಯೂಸ್ ಆಗುತ್ತೆ. ಅದರಲ್ಲೂ ನನಗಂತೂ ಒಂದೇ ಸಲಿಗೆ ಅಡುಗೆ ಮನೆಗೆ ಬಂದೆ ಅಂತಂದರೆ 1 ಅವರಲ್ಲಿ ನನಗೆ ಅಡುಗೆ ಕೆಲಸ ಎಲ್ಲ ಮುಗಿಬೇಕು. ಹಾಗಾಗಿ ನನಗೆ ಒಟ್ಟೊಟ್ಟಿಗೆ ಕೆಲಸಗಳನ್ನು ನಾವು ಅಂದರೆ ಸಾಂಬಾರು ಒಂದು ಕಡೆ ಮಾಡ್ತಾಯಿದ್ರೆ ತಿಂಡಿ ಒಂದು ಕಡೆ ಮಾಡ್ತೀವಿ, ಮತ್ತು ಪಲ್ಯಗಳು ಮಾಡೋದಿದ್ರೂ ಸಹಿತ ಪಲ್ಯಗಳನ್ನು ಅದೇ ತಕ್ಷಣವೇ ಮಾಡ್ತಾ ಇರ್ತೀನಿ. ಹೀಗಾಗಿ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಾನು ಪುಳಿಯೋಗರೆ ತಿಂಡಿಗೆ ಮಾಡಿದೆ, ಹಾಗೆ ಹರವೆ ಸೊಪ್ಪಿನ ಸಾಂಬಾರು ಮತ್ತು ಹೆಸರು ಕಾಳು ಹಾಕಿ ಸಾಂಬಾರು ಮಾಡಿದೆ. ಮಧ್ಯಾಹ್ನ ಬಂದ್ಬಿಟ್ಟು ನಾನು ಬೋಂಡ ಮಾಡಿದೆ. ಅಂದರೆ ನನ್ನ ಮಗ ಮನೇಲೇ ಇದ್ದ, ಅವನಿಗೆ ಆ್ಯನ್ಯುವಲ್ ಡೇ ಆಗಿರೋದ್ರಿಂದ ಆ್ಯನ್ಯುವಲ್ ಡೇಗೆ ಅವ್ನು ಸೇರಿರಲಿಲ್ಲ, ಹಾಗಾಗಿ ಅವನು ಕಾಲೇಜಿಗೆ ಹೋಗಿರಲಿಲ್ಲ. ಹಾಗಾಗಿ ನಾನು ಅವನಂತೂ ಊಟಕ್ಕೆ ಬೋಂಡ ಆ ಥರ ಇಲ್ಲ ಅಂತ ಅಂದರೆ ಊಟನೇ ಮಾಡಲ್ಲ. ಹಾಗಾಗಿ ನಾನು ಮಧ್ಯಾಹ್ನ ಬೋಂಡ ಮಾಡಿದೆ. ಹಾಗೆ ನೋಡ್ತಾ ಇರ್ಬೋದು, ನಮ್ಮನೆ ಮುಂದೆ ಗುಂಡಿ ಆಗಿದ್ದು ತೋರಿಸಿದ್ದೆ, ಅದರ ಕೆಲಸಕ್ಕೆ ಬಂದಿದ್ದರು. ಜಾಗ ತುಂಬ ಚಿಕ್ಕದಿದ್ದಿದ್ರಿಂದ ನಮ್ಮ ಮನೆ ಎದುರುಗಡೆ ಎಲ್ಲ ಕೆಲಸದವರು ಕೆಲಸ ಮಾಡ್ತಾಯಿದ್ರು. ಅವರಿಗೂ ಸಹ ಟೀ ಮಾಡಿಕೊಟ್ಟು ಸ್ವಲ್ಪ ನಮಗೆ ಅದಕ್ಕೆ ಇದಕ್ಕೆ ಅಂತ ಕರೀತಾಯಿದ್ರು. ಆ ಕೆಲಸದ ಜೊತೆಗೆ ಇವತ್ತು ಸಂಜೆನೇ ನಾವು 3 ಲೆಹಂಗಾನ ಕೊಡಬೇಕಿತ್ತು, ಹಾಗೆ ಎಕ್ಸ್ಟ್ರಾ ಬ್ಲೌಸ್ಗಳು ಸಹ ಕೊಡೋದಕ್ಕಿತ್ತು. ಆ ಕೆಲಸ ಈ ಕೆಲಸ ನನಗೆ ಒಂದೇ ಸಲಿಗೆ ಹೇಗಪ್ಪ ಅಂತ ಅನ್ನಿಸ್ತು. ಆದರೆ ನಮಗೇನು ಇವ್ರು ತೊಂದರೆ ಕೊಡ್ತಿರ್ಲಿಲ್ಲ, ಇವ್ರ ಪಾಡಿಗೆ ಇವ್ರು ಕೆಲಸ ಮಾಡ್ತಾಯಿದ್ರು. ಒಂದ್ಸಲಿ ಬಂದ ತಕ್ಷಣ ಎಲ್ಲ ಕೇಳಿ ಇಸ್ಕೊಂಡು ಸಟ್ಟಾದಮೇಲೆ ಮತ್ತೆ ನಮ್ಗೆ ಅವ್ರು ಏನೂ ತೊಂದರೆ ಕೊಟ್ಟಿಲ್ಲ. ನಾನು ಟೀನ ಬೆಳಗ್ಗೆ ಸಂಜೆ ಮಾಡಿಕೊಟ್ಟೆ ಅಷ್ಟೇ. ಆದರೆ ಮನೆ ಕೆಲಸನೆಲ್ಲ ಬೇಗ ಮುಗಿಸ್ಕೊಂಡಿದ್ದೆ. ಹೇಗೆಂದರೆ ಬೆಳಗ್ಗೆ 3:30ಗೆ ಎದ್ದೇಳೋದ್ರಿಂದ ಎಲ್ಲ ಕೆಲಸನೂ ಮಾಡಿಕೊಂಡು ಒಂಥರ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ತುಂಬಾ ಮನಸ್ಸಿಗೆ ಖುಷಿ ಇರುತ್ತೆ. ಫ್ರೆಂಡ್ಸ್, ನಾವು ಹೇಗಿರಬೇಕು ಅಂದರೆ, ನಾವು ಬೇಡದೇ ಇರೋ ಬಗ್ಗೆ ಚಿಂತೆ ಮಾಡಿಕೊಂಡು ಅವ್ರು ಮಾತಾಡ್ಸಿಲ್ಲ, ಇವ್ರು ಮಾತಾಡ್ಸಿಲ್ಲ, ಅವ್ರು ಫೋನ್ ಮಾಡಿಲ್ಲ, ಇವ್ರು ಫೋನ್ ಮಾಡಿಲ್ಲ, ಅವಳು ನನಗಿಂತ ಚೆನ್ನಾಗಿದ್ದಾಳೆ, ಅವಳು ನನಗಿಂತ ಒಳ್ಳೆ ಬಟ್ಟೆ ಹಾಕ್ತಾಳೆ, ಅವಳು ಅಲ್ಲಿಗೆ ಹೋದ್ಲು, ಅವಳು ಇಲ್ಲಿಗೆ ಹೋದ್ಲು ಅಂತೇಳಿ ನಾವು ಬೇಡದೇ ಇರೋದ್ರ ಕಡೆ ಚಿಂತೆ ಮಾಡಿಕೊಂಡು ತುಂಬ ಟೈಮನ್ನು ವೇಸ್ಟ್ ಮಾಡ್ತೀವಿ. ಅವ್ರ ಲೈಫೇ ಬೇರೆ ಥರ ಇರುತ್ತೆ, ನಮ್ಮ ಲೈಫೇ ಬೇರೆ ಥರ ಇರುತ್ತೆ ಅಲ್ವಾ? ಹಾಗಾಗಿ ನಾ ಹೇಳೋದು, ನೀವು ಕೆಲಸ ಕಲ್ತಿದ್ದೀರಾ ಅಂದರೆ ಎಂಥದೇ ಅಡ್ಡಿ ಬರಲಿ ನೀವು ಆ ಕೆಲಸನ ಬಿಡಬೇಡಿ. ಯಾಕಂದರೆ ನಾವು ಹೆಣ್ಮಕ್ಳಾದವರು ಯಾರ ಕೈನೂ ಸಹಿತ ಕಾಯ್ಕೊಂಡು ಕೂರಬಾರ್ದು. ಯಾಕಂದರೆ ಒಂದಲ್ಲ ಒಂದು ದಿವಸ ಏನಕ್ಕಾದರೂ ನಮಗೆ ಮನಸ್ಸಿಗೆ ಬೇಜಾರ ಮಾಡ್ತಾರೆ. ಯಾಕಂದರೆ ಹೆಣ್ಮಕ್ಳಿಗೆ ತುಂಬ ಆಸೆ ಅಂದರೆ ಅವ್ರಿಗೆ ಹೇಗಂದರೆ ಯಾರಾದರೂ ತಗೊಂಡಿರೋದು ಹಾಕಿರೋದು ನೋಡಿದಾಗ ಬೇಕು ಅಂತ ಅನಿಸುತ್ತೆ. ಅದರಲ್ಲಿ 100ಕ್ಕೆ ಒಂದು 10% ಲೇಡೀಸು ನೋಡಿನೂ ಆಸೆ ಪಟ್ಟು ಏನೂ ಕೇಳೋದಿಲ್ಲ. ಮತ್ತು ಉಳಿದವರೆಲ್ಲರೂ ಅಷ್ಟೇ, ಏನೋ ಒಂದು ಆಸೆ ಆಯಿತು ಅಂದರೆ ಅದು ತಗೊಳ್ಳೇಬೇಕು. ನೀವು ನೋಡ್ತಾ ಇರ್ಬೋದು, ಮಧ್ಯಾಹ್ನ ಆಗಿದೆ. ನಾನು ಲೆಹಂಗದ ಬ್ಲೌಸೆಲ್ಲ ಕಟ್ ಮಾಡಿ ಲೆಹಂಗಕ್ಕೆಲ್ಲ ರೆಡಿ ಮಾಡಿಟ್ಟು ಬಂದೆ. ಅಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಮತ್ತು ನಾನು ಸಹ ಸ್ಟಿಚ್ ಮಾಡೋದಕ್ಕೆ ಬ್ಲೌಸೆಲ್ಲ ಕಟ್ ಮಾಡಿಕೊಂಡೆ, ಮಧ್ಯಾಹ್ನದ ನಂತರ ಸ್ಟಿಚ್ ಮಾಡೋಣ ಅಂತೇಳ್ಬಿಟ್ಟು. ಹಾಗೆ ಬೋಂಡ ಮಾಡಲೇಬೇಕು ನನ್ನ ಮಗನಿಗೆ. ನಾನು ಈರುಳ್ಳಿ ಬೋಂಡ ಮಾಡೋಣ ಅಂತ ಹೆಚ್ಚಿಟ್ಕೊಂಡು ಈರುಳ್ಳಿ ಬೋಂಡ ಮಾಡೋದಕ್ಕೆ ರೆಡಿ ಮಾಡಿದೆ. ನಾವು ಜಾಸ್ತಿ ಜನ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡ್ಕೊಳ್ತೀನಿ, ಯಾಕಂದರೆ ತುಂಬ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡೋದು ಇಷ್ಟ ಇಲ್ಲ. ಮತ್ತು ಬೋಂಡ ಅವೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ರೆ ಸಿಕ್ಕಾಪಟ್ಟೆನೂ ತಿಂತಾರೆ, ಅದು ಎಣ್ಣೆ ಅಷ್ಟು ಒಳ್ಳೆಯದಲ್ಲ. ಅಂದರೆ ಅವರಿಗೆ ಯಾವಾಗಲೂ ಸೈಡ್ಸ್ ಅಂತ ಬೇಕೇ ಬೇಕು. ಆದ್ದರಿಂದ ನಮಗೆ ಎಷ್ಟು ಬೇಕು, ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಬೋಂಡ ಬರೋ ರೀತಿ ನಾನು ಯಾವಾಗಲೂ ಮಾಡ್ತೀನಿ. ನಮ್ಮ ಮಕ್ಕಳಿಬ್ಬರಿಗೂ ಏನು ಅಂದರೆ ತುಂಬ ಬೋಂಡ ಮಾಡಬೇಕು ಅಂತ ಯಾವಾಗಲೂ ಆಸೆ. ನಾನು ಆ ರೀತಿ ಮಾಡೋದಕ್ಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ಸೊಪ್ಪು ಮತ್ತು ಹೆಸರು ಕಾಳು ಹಾಕಿ ಸಾಂಬಾರು ಮಾಡಿದ್ದೀನಿ. ಸೊಪ್ಪಂತೂ ಪಲ್ಯ ಮಾಡಿಕೊಟ್ರೆ ತಿನ್ನೋದೇ ಇಲ್ಲ, ಹಾಗಾಗಿ ಈ ರೀತಿ ಸಾಂಬಾರಿಗೆ ಹಾಕಿದ್ರೆ ಸ್ವಲ್ಪ ತಿಂತಾರೆ. ಆಮೇಲೆ ಊಟ ಎಲ್ಲ ಆದಮೇಲೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ಮತ್ತೆ ನನ್ನ ಕೆಲಸಕ್ಕೆ ನಾನು ಬಂದೆ. ನೋಡಿ, ಲೆಹಂಗದ ಬ್ಲೌಸೆಲ್ಲ ರೆಡಿ ಆಗ್ತಾ ಇತ್ತು. ಇವತ್ತು ನನಗೆ ಬೇರೆ ಬ್ಲೌಸ್ಗಳು ಹೊಲಿಯೋದಿತ್ತು, ಹಾಗಾಗಿ ಯಾಸ್ಮೀನು ಲೆಹಂಗಾನೆಲ್ಲ ಸ್ಟಿಚ್ ಮಾಡಿದ್ಲು. ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ 3:30ಗೆ ಎದ್ದಿದ್ದು. ಸ್ವಲ್ಪ ನಿದ್ದೆ ಬರೋ ರೀತಿ ಆಗ್ತಾ ಇತ್ತು, ಆದರೂ ಸಹಿತ ಏನು ಹಾಡೆಲ್ಲ ಹಾಕ್ಕೊಂಡು ಕೇಳ್ತಾ ಹೊಲ್ದ್ವಿ. ಯಾಕಂದರೆ ನಿದ್ದೆ ಬರ್ತಾ ಇದೆ, ಆದರೆ ಜವಾಬ್ದಾರಿ ಅನ್ನೋದು ಜಾಸ್ತಿ ಇದೆ, ನಮಗೆ ನಿದ್ದೆ ಮಾಡೋದಕ್ಕಾಗಲ್ಲ. ನಾವು ಟೈಲರಿಂಗ್ ಮಾಡುವಾಗ ನಿದ್ದೆ ಬರುತ್ತೆ, ಆದರೆ ಹಾಸಿಗೆ ಮೇಲೆ ಮಲಗಿದಾಗ ನಮ್ಮ ಜವಾಬ್ದಾರಿಗಳು ನಮ್ಮನ್ನು ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಆದ್ದರಿಂದ ನಮ್ಮ ಜವಾಬ್ದಾರಿಗಳು ನಾವು ಪೂರೈಸಲೇಬೇಕು. ಇನ್ನು ನಾನು ಫ್ರೆಂಡ್ಸ್ ಒಂದು 2-3 ವರ್ಷ ಸ್ವಲ್ಪ ಕಷ್ಟಪಟ್ಟರೆ ಸಾಕು ನನಗೆ, ಸ್ವಲ್ಪ ಪರವಾಗಿಲ್ಲ ಅನಿಸತ್ತೆ. ಈ ನೋಡಬೇಕು ಏನು ಮಾಡ್ತೀನಿ ಅಂಥೇಳಿ. ಆದರೆ ನನಗೆ ಒಂದೇ ಒಂದು ಛಲ, ನಾನು ದುಡಿದ್ಬಿಟ್ಟು ನಾನು ಒಂದು ಮನೆ ಕಟ್ಟಲೇಬೇಕು ಅಂತ ಹೇಳಿ. ಹಾಗಾಗಿ ನಾನು ಅಂತ ಅಲ್ಲ, ನಾನು ನಮ್ಮ ಮನೆಯವರು ಎಲ್ಲರೂ ಇದ್ರೇ ತಾನೇ ಆಗೋದು. ಹಾಗಾಗಿ ಆದರೆ ನನಗೆ ಒಂದೇ ಅನಿಸಿರೋದು, ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಇಷ್ಟೇ. ನಮಗೆ ಮತ್ತೆ ಬೇರೆ ಯಾರ್ದು ಸಪೋರ್ಟ್ ಇಲ್ಲ ಫ್ರೆಂಡ್ಸ್. ಎಲ್ಲರೂ ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ಸಜೆಷನ್ ಕೊಡ್ಬೋದು ಅಷ್ಟೇ. ಅದು ಬಿಟ್ಟರೆ ಫೈನಾನ್ಷಿಯಲಿ ಆಗಿರ್ಬೋದು ಯಾವುದ್ರಲ್ಲೂ ಯಾರ್ದು ಹೆಲ್ಪ್ ಇಲ್ಲ. ನಾ ಇಷ್ಟೊತ್ತಿಗೆ ಒಂದು ಜಾಗ ಅಂತ ಹೇಳಿ ತಗೊಳ್ತಿದ್ದೆ. ನೀವೆಲ್ಲ ಕೇಳ್ಬೋದು, ಯಾಕಕ್ಕ ಇನ್ನೂ ಒಂದು ಸೈಟು ಸಹ ತಗೊಂಡಿಲ್ವಾ ಅಂತೇಳಿ. ಫ್ರೆಂಡ್ಸ್, ಏನಾಯಿತು ಅಂತಂದರೆ, ನಾವು ಮದುವೆ ಆದಮೇಲೆ ಮಕ್ಕಳಾಯಿತು, ಮಕ್ಕಳಾದಮೇಲೆ ಅವ್ರ ಎಜುಕೇಷನ್ನು ಆ ರೀತಿ ಎಲ್ಲ ಖರ್ಚಾಗಿ ಸ್ಟಾರ್ಟ್ ಆಗಿಬಿಡ್ತು. ಮತ್ತು ನಮ್ಮ ಮನೆಯವರು ಸ್ವಲ್ಪ ಹುಷಾರಿಲ್ದಿದ್ರಿಂದ ಹಾಸ್ಪಿಟ್ಲು, ಮೆಡಿಷನ್ನು, ಅದ್ರ ಮಧ್ಯೆ 2-3 ಸರಿ ಆಕ್ಸಿಡೆಂಟ್ಗಳು ಈ ರೀತಿ ನಮ್ಮ ಮನೆಯವ್ರಿಗೆ ಆಗಿದ್ದರಿಂದ ನಮಗೆ ಸೇವಿಂಗ್ಸ್ ಮಾಡೋದಕ್ಕೆ ಆಗಿಲ್ಲ.
ನಂತರ ಮಕ್ಕಳ ಎಜುಕೇಷನಿಗೆ ಮತ್ತು ಈಗೂ ಅಷ್ಟೇ ಎಜುಕೇಷನ್ನೇ ಮಾಡಿಸ್ತಾ ಇದ್ದೀನಿ. ಈ ರೀತಿ ಪ್ರಾಬ್ಲಮ್ಗಳ ಮೇಲೆ ಪ್ರಾಬ್ಲಮ್ ಆದಾಗ ನಮಗೆ ಸೇವಿಂಗ್ಸ್ ಅಂತ ಎಲ್ಲಿ ಮಾಡೋದಕ್ಕಾಗತ್ತೆ? ಮತ್ತು ನಮ್ಗೆ ಇನ್ಕಮ್ ಅಂತ ಇರೋದು ನಮ್ಮ ಕೆಲಸದಲ್ಲಿ ಮಾತ್ರ. ಅಂದರೆ ನಮ್ಗೆ ಯಾವುದೇ ಥರ ತೋಟ, ಗದ್ದೆ, ಆಸ್ತಿ ಈ ರೀತಿ ಇಲ್ಲ. ನಾನು ಟೈಲರಿಂಗ್ ಮಾಡಿ ಇನ್ಕಮ್ ಮಾಡಬೇಕು, ನಮ್ಮ ಮನೆಯವರು ವೆಲ್ಡಿಂಗ್ ಕೆಲಸ ಮಾಡೋದಕ್ಕೆ ಹೋಗ್ತಾರೆ, ಈ ರೀತಿ ಇರುತ್ತೆ. ಆದರೆ ನೋಡೋವಂಥ ಜನಗಳಿಗೆ ಏನು ಅಂದರೆ ಇಬ್ಬಿಬ್ಬರು ದುಡಿತಾರೆ, ಏನು ಮಾಡ್ತಾರೋ ಅಂತ. ಆದರೆ ಇಬ್ಬರು ದುಡಿಲಿ, ನಾಲ್ಕು ಜನ ದುಡಿಲಿ, ಕಮಿಟ್ಮೆಂಟ್ಸ್ಗಳು ಅಷ್ಟೇ. ಮತ್ತು ನಾವೇನು ಆಡಂಬರದ ಜೀವನ ನಾನು ಮಾಡೋದೇ ಇಲ್ಲ. ನೀವು ಬೇಕಾದರೆ ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಇನ್ನೂ ಸಹ ಅಬ್ಸರ್ವ್ ಮಾಡಿ. ನಾನು ಸುಮ್ಮನೆ ಸುಮ್ಮನೆ ಖರ್ಚು ಮಾಡೋದು ಆಡಂಬರ ಥರ ಯಾವಾಗಲೂ ಇಲ್ಲ. ಆದರೂ ಸಹಿತ ನಮಗೆ ಸೇವಿಂಗ್ಸ್ ಮಾಡಿ ಒಂದು ಸೈಟ್ ಅಥವಾ ಮನೇನ ತಗೊಳಕ್ಕಾಗಿಲ್ಲ. ಆದರೆ ನನಗೆ ಇವಾಗ ತುಂಬಾ ಹಠ ಬಂದಿದೆ, ಛಲ ಬಂದಿದೆ. ಆ ದೇವರು ನಮಗೊಂದು ಆರೋಗ್ಯವನ್ನು ಚೆನ್ನಾಗಿ ಕೊಟ್ಟ ಅಂತಂದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಒಬ್ಬರು ಸಿಸ್ಟರ್ ನಂಗೆ ಕಮೆಂಟ್ ಮಾಡಿದರು, ಸಿಸ್ಟರ್ ನೀವು ಕಷ್ಟಪಟ್ಟು ಟೈಲರಿಂಗ್ ಕೆಲಸನ 2 ವರ್ಷ ಮಾಡಿದ್ರೆ ಸಾಕು, ನೀವು ಸ್ವಂತ ಮನೇನ ಕಟ್ಟೇ ಕಟ್ತೀರಾ ಅಂತ. ನೀವು ನೋಡ್ತಾ ಇರ್ಬೋದು, ಸಿಂಧು ಬಂದಿದ್ಲು. ಸಿಂಧು ಬಂದ ತಕ್ಷಣ ನಾನು ಟೀ ಮಾಡಿದೆ. ಹಾಗೆ ಕೆಲಸ ಮಾಡ್ತಾ ಇರೋರಿಗೂ ಸಹಿತ ಟೀ ಮಾಡಿ ಕೊಟ್ಟೆ. ಹಾಗೆಯೇ ನಾವು 3 ಜನನೂ ಸಹಿತ ಟೀ ಕುಡಿಯೋಣ ಅಂತೇಳಿ ಕುತ್ಕೊಂಡ್ವಿ. ಹಾಗೆ ಸಿಂಧು ಅವಳು ಸಹಿತ ಎಂಬ್ರಾಯ್ಡ್ರಿ ಮಾಡ್ತಾಳೆ, ಬಟ್ಟೆ ಹೊಲಿತಾಳೆ. ಬಟ್ಟೆ ಹೊಲಿಯೋದು ನನ್ನ ಹತ್ರನೇ ಕಲ್ತಿರೋದು. ಎಂಬ್ರಾಯ್ಡ್ರಿ ಮಾತ್ರ ಶಿಕಾರಿಪುರದಲ್ಲಿ ಕಲ್ತ್ಲು. ಈಗ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡ್ತಾಳೆ ಅವಳು ಸಹಿತ. ಹಾಗೆಯೇ ಅವಳು ದಿನ ಬರ್ತಾಳೆ, ಅಕ್ಕನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಬಂದಾಗ ನಾನು ಟೀ ಮಾಡ್ತೀನಿ. ಫ್ರೆಂಡ್ಸ್, ನನ್ನ ಮನೆಗೆ ಎಂಥ ಶತ್ರುಗಳೇ ಮನೆ ಬಾಗಿಲಿಗೆ ಬಂದರೆ ನಾನು ಖುಷಿಯಿಂದ ಮಾತಾಡಿಸ್ತೀನಿ. ಆದರೆ ನಾನು ಯಾರ ಮನೆ ಬಾಗಿಲಿಗೂ ನನಗೆ ಹೋಗಿ ಗೊತ್ತಿಲ್ಲ. ತುಂಬ ಒತ್ತಾಯಪೂರ್ವಕವಾಗಿ ಕರೆದ್ರೆ ಹೋಗ್ತೀನಷ್ಟೇ. ತುಂಬಾ ಕಡಿಮೆ ನಾನು ಎಲ್ಲಿಗೆ ಹೋಗೋದು. ಬೇಕಿದ್ದರೆ ನೀವು ನನ್ನ ವಿಡಿಯೋನ ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನೀವು ನೋಡಿ, ಪ್ರತಿದಿನ ವ್ಲಾಗ್ ಹಾಕ್ತೀನಿ. ಪ್ರತಿದಿನವೂ ನಮ್ಮ ಮನೇಲಿ ನಾನು ವ್ಲಾಗ್ ಮಾಡ್ತೀನಿ. ಪ್ರತಿದಿನ ನಮ್ಮ ಮನೇಲೇ ನಾನು ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀನಿ. ತುಂಬ ಕಡಿಮೆ ನಾನು ಹೋಗೋದು. ಯಾಕಂತಂದರೆ ನನಗೆ ಒಂದೇ ಇಷ್ಟ, ನಾವು ಹೋದಲ್ಲೆಲ್ಲ ಖುಷಿ ಇರಬೇಕು, ನಗು ಇರಬೇಕು, ಮಾತಿರಬೇಕು. ಅಷ್ಟು ಬಿಟ್ಟು ನಮ್ಮಲ್ಲಿ ಯಾವುದೇ ಥರ ಮನಸ್ತಾಪಗಳು ಇರಬಾರ್ದು ಅನ್ನೋದೇ ನನ್ನ ಆಸೆ. ಹಾಗೆ ಫ್ರೆಂಡ್ಸ್, ನನಗೆ ಏನಾದರೂ ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇತ್ತು ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಯಾಕಂದರೆ ಆ ದೇವಸ್ಥಾನದಲ್ಲಿ ಆ ದೇವರು ನೀನು ಯಾಕೆ ಬಂದೆ, ಇಷ್ಟೊತ್ತಿಗೆ ಬಂದ್ಯಾ, ಅಷ್ಟೊತ್ತಿಗೆ ಬಂದ್ಯಾ, ನೀವು ಒಳ್ಳೆ ಬಟ್ಟೆ ಹಾಕೊಬಂದಿದ್ಯಾ, ಬಂಗಾರ ಹಾಕೊಬಂದಿದ್ಯಾ, ಚಿನ್ನ ಹಾಕೊಬಂದಿದ್ಯಾ, ನಿನ್ನ ಹತ್ರ ಸ್ವಂತ ಮನೆ ಇದೆಯಾ, ನಿನ್ನ ಹತ್ರ ಕಾರ್ ಇದೆಯಾ, ಬೈಕ್ ಇದೆಯಾ ಅಂತ ಯಾವತ್ತೂ ಆ ದೇವ್ರು ಕೇಳಲ್ಲ. ಯಾವ ದೇವಸ್ಥಾನಕ್ಕಾದರೂ ಹೋಗಿ ಕೇಳಲ್ಲ. ಅದೇ ನಾವು ಎಲ್ಲೋ ರಿಲೇಷನ್ ಮನೆಗೆ ಹೋಗ್ತೀವೋ, ಇನ್ನೆಲ್ಲೋ ಹೋಗ್ತೀವೋ, ಅಥವಾ ಬೇಜಾರಾಯಿತು ಅಂತ ಮಾತಾಡ್ಕೊಬರೋಣ ಅಂತ ಹೋದರೆ ಅಲ್ಲಿ ಕೇಳುವಂಥ ಪ್ರಶ್ನೆನೇ ಇದು, ನಿಮ್ಮ ಹತ್ರ ಯಾಕೆ ಸ್ವಂತ ಮನೆ ಇಲ್ಲ, ನಿಮ್ಮ ಹತ್ರ ಯಾಕೆ ಬಂಗಾರ ಇಲ್ಲ, ನಿಮ್ಮ ಹತ್ರ ಯಾಕೆ ಬೆಳ್ಳಿ ಇಲ್ಲ, ನೀವು ಯಾಕೆ ಒಳ್ಳೆ ಸೀರೆ ಒಳ್ಳೆ ಬಟ್ಟೆ ಉಡಲ್ಲ ಅಂತ ಹೇಳ್ಬಿಟ್ಟು.
ಅದಕ್ಕೋಸ್ಕರ ನನಗೆ ಮನಸ್ಸಿಗೆ ಬೇಜಾರು ಅನಿಸಿದ್ರೆ ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿ ಒಂದು ಅರ್ಧ ಗಂಟೆ ಬೇಕಾದರೆ ಕೂತ್ಕೊಂಡು ಬರ್ತೀನಿ. ಅದು ಬಿಟ್ಟರೆ ನನ್ನ ಕೆಲಸ ನಮ್ಮ ಮನೆ ಅಷ್ಟೇ. ನಾನು ಅದು ಬಿಟ್ಟರೆ ನಾನು ಬೇರೆ ಯಾವ ಥರನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಯಾರ ಮನೆಗೆ ಎಷ್ಟೇ ಹೊತ್ತಿರಲಿ, ಎಷ್ಟೇ ದಿನ ಇರಿ, ಆದರೆ ನಮ್ಮ ಮನೆಗೆ ನಾವಿರಲ್ಲಿಗೆ ಬರಲೇಬೇಕು, ನಾವು ಮಾಡೋ ಕೆಲಸನ ಮಾಡಲೇಬೇಕು. ಹಾಗಾಗಿ ಯಾರ ಹತ್ರನೂ ಒಂದು ರೂಪಾಯಿಗೂ ಕೈ ಚಾಚದೇನೆ ನೀವು ಸ್ವಾಭಿಮಾನದಿಂದ ದುಡಿದು ನೀವು ಎಷ್ಟು ಗಳಿಸೋಕ್ಕಾಗತ್ತೋ ಅಷ್ಟು ಗಳಿಸಿ. ಹಾಗಂತ ಹೇಳಿ ದುಡ್ಡಿನ ಹಿಂದೆ ಯಾವತ್ತೂ ಹೋಗಬೇಡಿ. ದುಡ್ಡು ಇವತ್ತಿರತ್ತೆ, ನಾಳೆ ಹೋಗುತ್ತೆ, ಆದರೆ ಜನ ಯಾವತ್ತೂ ಸಿಗಲ್ಲ. ಒಂದು ಸರಿ ಅವ್ರ ಮನಸ್ಸು ಒಡೆದೋಯ್ತು ಅಂತಂದರೆ ಮತ್ತೆ ಯಾವತ್ತೂ ಸಹಿತ ಅವರನ್ನು ಬಲವಂತವಾಗಿ ಸರಿ ಮಾಡ್ಬೋದು, ಅವ್ರನ್ನ ಕರ್ಸ್ಕೊಬೋದು, ಮಾತಾಡ್ಬೋದು, ಆದರೆ ಅವ್ರ ಮನಸ್ಸಲ್ಲಿ ಒಂದು ನೋವು ಅನ್ನೋದು ಇದ್ದೇ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇಷ್ಟು ಕೆಲಸದಲ್ಲೂ ಸಹಿತ 3 ಲೆಹಂಗಾ ರೆಡಿ ಆಯಿತು, 2 ಬ್ಲೌಸ್ ರೆಡಿಯಾಗಿತ್ತು. ಈಗ ಸಾಗರ ಬಸ್ಸಿಗೆ ಹಾಕಬೇಕಿತ್ತು, ನಮ್ಮ ತಂಗಿಗೆ ಕೊಟ್ಟಿದ್ಲು ಹೊಲಿಯೋದಕ್ಕೆ. ಹಾಗಾಗಿ ಅವಳಿಗೆ ಸ್ವಲ್ಪ ಮನೆ, ಅವರು ಸಾಗರದಲ್ಲಿ ಫೆಬ್ರವರಿ 3ಕ್ಕೆ ಜಾತ್ರೆ ಇದೆ, ಹಾಗಾಗಿ ಅವಳಿಗೆ ಸ್ವಲ್ಪ ಪೇಂಟಿಂಗ್ ಎಲ್ಲ ಮಾಡಿಸಿರೋದಕ್ಕೆ ಆಗಿಲ್ಲ. ನಾವು ಸ್ಟಿಚ್ ಮಾಡಿ ಸಂಜೆ ಒಳಗೆ ಕೊಟ್ವಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳೋದು ಅಂತಂದರೆ, ಟೈಲರ್ಗಳು ನೋಡ್ತಾ ಇದ್ದರೆ ಓಕೆ, ಆದರೆ ಕಸ್ಟಮರ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಾನೊಂದು ಮಾತು ಹೇಳ್ತೀನಿ. ಏನಂದರೆ ನೋಡಿ, ನೀವು ಕೊಟ್ಟಾಗ ಬ್ಲೌಸ್ಗಳು ಕಟ್ ಮಾಡಿ ಸ್ಟಿಚ್ ಮಾಡಿ, ಟೈಲರ್ಗಳ ಮನೇಲಿ ಯಾವುದೇ ಪರಿಸ್ಥಿತಿ ಇದ್ದರೂ ಸಹಿತ ಅವರು ನಿಮಗೆ ಟೈಮ್ ಕರೆಕ್ಟಾಗಿ ಕೊಡ್ತಾರೆ ಅಂತ ಅಂದರೆ ಅವರು ಕೇಳಿದಷ್ಟು ಅಮೌಂಟನ್ನು ಕೊಡಿ. ಯಾಕಂದರೆ ಅವರು ಕೇಳ್ಬೋದು, ಎಲ್ಲೋ ಒಂದು 50-100 ಜಾಸ್ತಿ ಕೇಳ್ಬೋದು, ಅದಕ್ಕೆ ಬಿಟ್ಟು ಬೇರೆ ಏನು ಮಾಡೋದಿಲ್ಲ. ಯಾಕಂದರೆ ಒಬ್ಬರು ಟೈಲರಿಗೆ, ಅದು ಲೇಡೀಸ್ ಟೈಲರಿಗೆ ನೀವು ಬಟ್ಟೆ ಕೊಡ್ತೀರಾ ಅಂತಂದರೆ ಅವರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಹೊಲಿಯೋ ಅಂಥ ದಿನ ಅನ್ನೋದು ನೀವು ತಿಳ್ಕೊಬೇಕು. ಇದು ನನ್ನ ತಂಗಿ ಬಟ್ಟೆ, ಅಂದರೆ ಅಲ್ಲಿ ಕೊಡ್ತೀನಿ ಕಸ್ಟಮರ್ ಬಟ್ಟೆ. ಅವಳಿಗೆ ಪೇಂಟ್ ಹೊಡಿತಾ ಇದ್ದಿದ್ದರಿಂದ ಅವಳಿಗೆ ನಿಮಗೆ ಆಗಿಲ್ಲ ಸ್ಟಿಚ್ ಮಾಡೋಕ್ಕೆ. ಇಲ್ಲಾಂದರೆ ನನ್ನ ತಂಗಿನೂ ಟೈಲರೇ, ಅವಳು ಸ್ಟಿಚ್ ಮಾಡ್ತಾಳೆ. ಕಟ್ಟಿಂಗ್ ಮಾಡಿ ಇಟ್ಟಿದ್ದಾಳೆ, ಹೊಲಿಯೋದಕ್ಕಾಗಿಲ್ಲ. ಹಾಗೆ ಫ್ರೆಂಡ್ಸ್, ನಾನು ಹೇಳೋದು ಅಷ್ಟೇ, ನೀವು ಏನೇ ಕೆಲಸನ ಕಲ್ತಿರಿ ಅದನ್ನು ಮಾಡಿ. ನೀವು ಎಷ್ಟೇ ದುಡ್ಡಿದ್ದವರು ಶ್ರೀಮಂತರು ಆಗಿದ್ರೂ ಪರವಾಗಿಲ್ಲ, ನಿಮಗೆ ಅಂತ ಒಂದು ಹವ್ಯಾಸಕ್ಕಾದರೂ ಒಂದು ಕೆಲಸ ಇರಲಿ, ಖುಷಿಗಾದರೂ ಕೆಲಸ ಇರಲಿ. ಯಾಕಂದರೆ ಎಲ್ಲ ಟೈಮಿಗೂ ನಮ್ಮನ್ನು ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲರೂ ಪ್ರೀತಿ ಮಾಡ್ತಾರೆ, ಎಲ್ಲರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋದು ತಪ್ಪು. ನಮಗೆ ಬೇಜಾರಾದಾಗಲಾದರೂ ನಾವು ಮಾಡ್ತಾ ಇರೋ ಕೆಲಸನ ಮಾಡಿದ್ರೆ ಎಷ್ಟೋ ನೆಮ್ಮದಿ ಸಿಗತ್ತೆ, ಇಲ್ಲ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನೇ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ.